ನೂರು ರೂಪಾಯಿ ಕಟ್ಕೊಂಡು ಹೋಗ್ಬಿಟ್ರೆ ಅವ್ರನ್ನ ತಗೊಂಡು ಕಳ್ಸಿ ಒತ್ತು ಅವನ ಮೇಲೆ ಕೇಸ್ ಹಾಕಿ ಒಳಗೆ ಕಳಿಸ್ತಾರೆ. ಬಡಿ ಫೂಲ್ಸ್ ಇಂಥವ್ರನ್ನ ಹಾಕಿ ಫಸ್ಟ್, ಇಂಥ ಸಮಾಜ ಘಾತಕರನ್ನು ಒಳಗಾಕಿ, ಇಂಥ ಅಯೋಗ್ಯರು ತೆಗೆದುಕೊಂಡು ಒಳಗಾಕಿ ನೆಮ್ಮದಿಯಿಂದ ಅಂತ ಹೇಳ್ತಾ ಹೇಳ್ತಾ ಇನ್ನೂ ಅನೇಕರು ಮಾತಾಡ್ತಕ್ಕಂಥ ಬಂಧುಗಳಿದ್ದಾರೆ. ಸುಮ್ಮನೆ ನಿಲ್ಲು. ದೇವಸ್ಥಾನಗಳಿದ್ದಾವೆ, ಪಾಳು ಬಿದ್ದಿರ್ತಕ್ಕಂಥ ಮಂದಿರಗಳಿದ್ದಾವೆ, ಪಾಳು ಬಿದ್ದಿರ್ತಕ್ಕಂಥ ಜಾಗಗಳಿದ್ದಾವೆ. ಇವುಗಳನ್ನೆಲ್ಲ ಕೂಡ ಸಂರಕ್ಷಣೆ ಮಾಡ್ತಕ್ಕಂಥ, ಅದು ಯಾವ ರೀತಿ ಇದೆಯೋ ಅದೇ ರೀತಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿರೋದು ಪುರಾತತ್ವ ಇಲಾಖೆಯ ಒಂದು ಜವಾಬ್ದಾರಿಯಾಗಿದೆ. ಸೊ ಇದನ್ನ ಅರಿವಿಲ್ಲದೆ ಇರ್ತಕ್ಕಂಥ ಇವನು ರಾಕೇಶ ಕಿಶೋರ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಹಾಕಿ ಅವನು, ಇಲ್ಲ ಇದು ಖಜುರಾಹೋ ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು ವಿಷ್ಣುವಿನ ಮೂರ್ತಿ, ಆ ವಿಷ್ಣುವಿನ ಮೂರ್ತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ನೀವು ಆರ್ಡರ್ ಪಾಸ್ ಮಾಡಬೇಕು ಅಂತ ಜಡ್ಜ್ ಮೇಲೆ ಒತ್ತಾಯ ಮಾಡ್ತಾರೆ. ಸೊ ಜಡ್ಜ್ ಅವರು ಕೂಡ ಹೇಳ್ತಾರೆ, ಗವಾಯಿ ಅವರು ಹೇಳ್ತಾರೆ, ಕೇಳ್ಕೊಳ್ರಪ್ಪ ಇರಪ್ಪ, ಸನ್ಮಾನ್ಯ ಗವಾಯಿ ಅವರು ಹೇಳ್ತಾರೆ, ನೋಡಿ ಇದು ನಮ್ಮ ಸುಪ್ರೀಂ ಕೋರ್ಟಿನ ವ್ಯಾಪ್ತಿಗೆ ಬರುವುದಿಲ್ಲ, ನೀವು ಪುರಾತತ್ವ ಇಲಾಖೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಅರ್ಜಿಯನ್ನು ಕೊಡಿ, ಇದು ನಮ್ಮ ಸುಪ್ರೀಂ ಕೋರ್ಟಿನ ವ್ಯಾಪ್ತಿಯಲ್ಲಿ ಇಲ್ಲ ಅಂತ ಅವರಿಗೆ ಬಹಳ ಸ್ಪಷ್ಟವಾಗಿ ಇದು ನಮ್ಮ ಕೋರ್ಟಿನ ವ್ಯಾಪ್ತಿಗೆ ಬರುವುದಿಲ್ಲ, you can go for archaeological department ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೂ ಕೂಡ ಇವನ ಮಂದ ಮತ್ತೆ ಮಂದ ಮನಸ್ಸಿನಲ್ಲಿ ನಾವೇನಂತೀವಿ ಅದು ಗೋಬರ್ ಅಂದ್ರೆ ಏನಪ್ಪ, ಅದು ಸಗಣಿ, ಸಗಣಿ ತುಂಬಿಕೊಂಡಿರ್ತಕ್ಕಂಥವನಾಗಿರ್ತಾನೆ ಇವನು. ಇವನು ಮಣ್ಣುವಾದ ಮಾಡ್ಲಿಕ್ಕೆ ಹೋಗ್ತಾನೆ. ಮಣ್ಣುವಾದ ಮಾಡ್ಲಿಕ್ಕೆ ಹೋದಾಗ ಆವಾಗ ಗವಾಯಿ ಅವರು ಹೇಳ್ತಾರೆ, ನೋಡಿ ಅದು ನಮ್ಮ ಸಂವಿಧಾನವನ್ನು ಕೂಡ ಇವರು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ, ಆ ಒಂದು ಕಾರಣಕ್ಕಾಗಿ ಅವತ್ತೇ ಯಾವತ್ತಂದ್ರೆ ನಾನು ಮೊನ್ನೆ ಕೂಡ ಮಾತಾಡಿ ಪೂರ್ವ ಸಭೆಯಲ್ಲಿ ಮಾತಾಡ್ತಾ ಇದ್ದೆ, ಈ ಒಂದು ದೇಶಕ್ಕೆ ಅಶಾಂತಿಯ ಅರ್ಥಗಳೇನಿದ್ದಾವೆ ಇವು, ಇವುಗಳನ್ನ ಮೊದಲಿನಿಂದಲೇ ಕೂಡ ತಡೆ ಒಡ್ಡಬೇಕಾಗಿತ್ತು. ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಶಾಂತಿಯನ್ನ ಕೊಟ್ಟಂತ ಒಬ್ಬ ನಾಯಕ, ಶಾಂತಿಯನ್ನ ಕೊಟ್ಟಂತ ಒಬ್ಬ ಸ್ವತಂತ್ರ ಚಳುವಳಿಯ ಮುಂಚೂಣಿ ನಾಯಕ, ಈ ದೇಶದ ಪಿತಾಮಹ ಅಂತ ಅವನನ್ನು ಗುಂಡಿಕ್ಕಿ ಕೊಂದಂತಹ ಗೋಡ್ಸೆ ಅವರಿಗೆ ಮಾದರಿ ಆಗ್ತಾನೆ.
ಬ್ರಿಟಿಷರ ಹತ್ರ ಪೆನ್ಷನ್ ತೆಗೆದುಕೊಂಡಂತ ಅವ್ರ ಕಾಲಿಗೆ ಬಿದ್ದು ಕ್ಷಮಾಪಣೆ ಪತ್ರಗಳನ್ನು ಬರೆದಂತವನು ಅವನು ಯಾರಪ್ಪ ಅವನು? ಸಾರಿ ವರ್ಕರ್. ಏನು ಸಾರಿ ವರ್ಕರ್? ಹಾ, ಸಾರಿ ಸಾವರ್ಕರ್, ಸಾರಿ ವರ್ಕರ್ ಅನ್ಕೊಂಡಿದ್ದೆ ನಾನು. ಅವರು ಸಾರಿ ವರ್ಕರ್ಸ್ ಇವರೆಲ್ಲ. They don't have a capacity to fight for freedom. ಅವರಿಗೆ ಯೋಗ್ಯತೆ ಇಲ್ಲ, ಒಂದು ಸ್ವತಂತ್ರ ಚಳವಳಿಯಲ್ಲಿ ಅವರ ಸಹಭಾಗಿತ್ವ ಇಲ್ಲ. ಇವರು ಯಾವತ್ತೂ ರಾಷ್ಟ್ರಗೀತೆ ಒಪ್ಕೊಂಡಿಲ್ಲ, ಅವತ್ತು ಇವರು ದೇಶ ದ್ರೋಹಿಗಳಂತ ಡಿಕ್ಲೇರ್ ಮಾಡಬೇಕಾಗಿತ್ತು. ಇವರು ಯಾವತ್ತು ನಮ್ಮ ರಾಷ್ಟ್ರ ಧ್ವಜವನ್ನು ಒಪ್ಕೊಂಡಿಲ್ಲ, ಅವತ್ತೇ ಇವರನ್ನ ದೇಶ ದ್ರೋಹಿಗಳು ಅಂತ ತೀರ್ಮಾನ ಮಾಡಬೇಕಾಗಿತ್ತು. ಯಾವತ್ತು ಇವರು ತಮ್ಮ ಭಗವತ್ ರಾಷ್ಟ್ರಧ್ವಜದ ಬಗ್ಗೆ ಬದಲಿಗೆ ಭಗವದ್ ಧ್ವಜವನ್ನ ಇವರು ಕೈಯಲ್ಲಿ ಹಿಡ್ಕೊಂಡ್ರು, ಅವತ್ತೇ ಇವರು ರಾಷ್ಟ್ರ ದ್ರೋಹಿಗಳು ಅಂತ ತೀರ್ಮಾನ ಮಾಡಬೇಕಾಗಿತ್ತು. ಸರ್ಕಾರಗಳು ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು. ಅವರ ಭಾರತದ ಪೌರತ್ವವನ್ನು ರದ್ದು ಮಾಡಿ, ನಿಮ್ಗೆ ದೇಶದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಇಲ್ಲ ಬೋಳಿ ಮಕ್ಕಳೇ, ನಡೀರಾಚೆಗೆ. ಈ ಕಾನೂನು ಸುವ್ಯವಸ್ಥೆ ಈ ದೇಶದ ಸಂವಿಧಾನ.
ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನಕ್ಕೆ ಅವಮಾನ ಮಾಡುವಂತ ಕಿಶೋರ್ ಶೆಟ್ಟಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗವಾಯಿ ಸಾಹೇಬರಿಗೆ ಅಲ್ಲಿ ಅವಮಾನ ಮಾಡಿದಂತ ರಾಕೇಶ್ ಕಿಶೋರ್ ಶೆಟ್ಟಿಗೆ ಹೇಳಿ ಧಿಕ್ಕಾರ. ಗವಾಯಿ ಸಾಹೇಬರಿಗೆ ಅವಮಾನ ಮಾಡಿದಂತ ರಾಕೇಶ್ ಕಿಶೋರ್ ಶೆಟ್ಟಿಗೆ ಹೇಳಿ ಧಿಕ್ಕಾರ. ಅವನ ಅಹಂಕಾರ ಕೇಳಿ ಧಿಕ್ಕಾರ, ಅವನ ಅಟ್ಟಾಸ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಚಾನೆಲ್ కూడా నేను చూపిస్తాను.
ಬೇಕೇ ಬೇಕು, ಬೇಕೇ ಬೇಕು. ಗವಾಯಿ ಸಾಹೇಬರಿಗೆ ಅವಮಾನ ಮಾಡುವಂತ ಕಿಡಿಗೇಡಿ ರಾಕೇಶ್ ಕಿಶೋರ್ ಶೆಟ್ಟಿಗೆ ಧಿಕ್ಕಾರ. ಮಾಡಿ ಕಿಶೋರ್ನನ್ನ ಗಡಿಪಾರ್ ಕೂಡಲೇ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ಕಿಶೋರ್ನನ್ನ ಗಡಿಪಾರ್ ಮಾಡಲೇಬೇಕು, ಮಾಡಲೇಬೇಕು. ಅನ್ಯಾಯ, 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 ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನಕ್ಕೆ ಅವಮಾನ ಮಾಡಂತ ರಾಕೇಶ್ ಕಿಶೋರ್ಗೆ ಧಿಕ್ಕಾರ, ಅವನ ಅಟ್ಟಾಸ ಕೇಳಿ ಧಿಕ್ಕಾರ.
ಮಾಡಿ.
ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಕಿಶೋರ್ ನನ್ನ ಗಡಿಪಾರು ಮಾಡಿ. ಬೇಕೇ ಬೇಕು. ಕಿಶೋರ್ ನನ್ನ, ಕಿಶೋರ್ ನನ್ನ, ರಾಕೇಶ್ ಕಿಶೋರ್ ನನ್ನ. ಅವನ ಅಟ್ಟಾಸಕ್ಕೆ, ಅವನ ಅಟ್ಟಾಸಕ್ಕೆ, ಅವನ ಅಹಂಕಾರಕ್ಕೆ, ಅವನ ಅಟ್ಟಾಸಕ್ಕೆ, ಅವನ ಅಹಂಕಾರಕ್ಕೆ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನಕ್ಕೆ ಅಪಮಾನ ಮಾಡಿದಂತ ರಾಕೇಶ್ ಕಿಶೋರ್ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಅಂತ ಈಗಾಗಲೇ ಕೂಡ ನಾವು ಮೂರ್ನಾಲ್ಕು ದಿವಸದಿಂದ ಕೂಡ ಕರಪತ್ರದ ಮುಖಾಂತರ, ಆಟೋ ಅನೌನ್ಸ್ಮೆಂಟ್ ಮುಖಾಂತರ ಮತ್ತು ಬೈಕ್ ರ್ಯಾಲಿಗಳ ಮುಖಾಂತರ ಇಡೀ ಮುಳಬಾಗಿಲು ಪಟ್ಟಣದ ಎಲ್ಲ ಜನತೆಗೆ ನಾವು ತಿಳಿಸ್ಕೊಟ್ಟಿದ್ವಿ. ಏನಪ್ಪಾ ಅಂದ್ರೆ, ಅವನ್ಯಾರೋ ಏನ್ ಹೆಸರು ಒಂದು ರಾಕೇಶ್ ಕಿಶೋರ, ರಾಕೇಶ್ ಕಿಶೋರ ಅಂತಕ್ಕಂಥವನು ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್, ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಗವಾಯಿ ಅವರ ಮೇಲೆ ಶೂ ಎಸೆತಾನೆ. ಏನಪ್ಪಾ ವಿಚಾರ ಅಂದ್ರೆ, ಖಜುರಾಹೋ ದೇವಸ್ಥಾನದಲ್ಲಿ ಒಂದು ಮೂರ್ತಿಗೆ ತಲೆ ಇಲ್ಲ, ಆ ಮೂರ್ತಿ ವಿಷ್ಣುವಿನ ಮೂರ್ತಿ, ಹಾಗಂತ ನೀವು ಆರ್ಡರ್ ಪಾಸ್ ಮಾಡಿ, ನಾವಲ್ಲಿ ವಿಷ್ಣುವಿನ ಒಂದು ಆ, ಪ್ರತಿಮೆಯನ್ನು ನಾವಲ್ಲಿ ಅನಾವರಣ ಮಾಡಬೇಕು, ವಿಗ್ರಹವನ್ನು ನಾವು ಅನಾವರಣ ಮಾಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅರ್ಜಿ ಹಾಕ್ತಾನೆ ಸುಪ್ರೀಂ ಕೋರ್ಟ್ಗೆ. ಅದಕ್ಕೂ ಮುಂಚೆ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಎಲ್ಲ ಬಂಧುಗಳು ಕೂಡ, ಅವನು ಕನ್ನಡ ಮತ್ತು ಸಾರಿ ಸಂಸ್ಕೃತಿ ಇಲಾಖೆ, ಕೇಂದ್ರ ಸರ್ಕಾರ.